ಅಂಬೇಡ್ಕರ್ ಗಳಿಸಿದ ಬಾರಿ ಸಂಪತ್ತು ಎಂದರೆ ಜ್ಞಾನದ ಸಂಪತ್ತಿನ ದಿಕ್ಸೂಚಿ. ಶಿಸ್ತಿನ ನೆಲೆಯಲ್ಲಿ ಅಂಬೇಡ್ಕರ್ ಹೋರಾಟ ಮಾಡಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಹಕ್ಕನ್ನು ನೀಡಿದ್ದಾರೆ ಎಂದು ಸಾಹಿತಿ ಮತ್ತು ಮೈಸೂರು ಕಲಾ ವಿಭಾಗದ ಡೀನ್ ಪ್ರೊಫೆಸರ್ ಎಂಎಸ್ ಶೇಖರ್ ತಿಳಿಸಿದರು. ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಭಾರತ ಅಸ್ಪೃಶ್ಯರ ಪ್ರತಿರೋಧ ಚಳುವಳಿ ಮಹಾಡ್ ಸತ್ಯಾಗ್ರಹದ ನೆಪದಲ್ಲಿ ಶೋಷಿತರ ಸಂಘರ್ಷ ದಿನಾಚರಣೆಯಲ್ಲಿ ಭಾಗವಹಿಸಿ ವಿಷಯ ಮಂಡನೆ ಮಾಡಿದ ಅವರು, ಬಾಬಾ ಸಾಹೇಬರು ಮಹಾರಾಷ್ಟ್ರದ ರಾಯಗಢ ಜಿಲ್ಲೆಯಲ್ಲಿರುವ ಮಹಾಡದಲ್ಲಿ 1927 ಮಾರ್ಚ್ 20ರಂದು ಸಾರ್ವಜನಿಕವಾಗಿ ಕೆರೆ ನೀರನ್ನು ಮುಟ್ಟುವ ಮೂಲಕ ಇದು ಎಲ್ಲರಿಗೂ ಸೇರಿದ್ದು ಎನ್ನುವುದನ್ನು ಸಾರಿ ಹೇಳಿದರು. ಆ ಮೂಲಕ ಮಾನವ ಹಕ್ಕುಗಳನ್ನು ಎತ್ತಿ ಹಿಡಿದರು. ಹಿಂದೆ ಸಾವಿರಾರು ಜನರು ಸಂಘಟಿಸಿ ಕೆರೆಯ ನೀರನ್ನು ಮುಟ್ಟುವುದರ ಮೂಲಕ ಹೋರಾಟ ಮಾಡಲಾಯಿತು. ಆದರೆ ಸರ್ವರ್ಣೀಯರು ಮನಸ್ಸುಗಳು ಹೆಣ್ಣು ಮಕ್ಕಳ ಮೇಲೆ ಅಂಬೇಡ್ಕರ್ ಮೇಲೆ ಹಲ್ಲೆ ಮಾಡಿ ಅವಮಾನ ಮಾಡಿದ್ದರು. ಕೆರೆ ಮುಟ್ಟಿದ ಮೇಲೂ ಸುಮ್ಮನಿರಲಿಲ್ಲ. ಮತ್ತೆ ಸರ್ವರ್ಣೀಯರ ಕುತಂತ್ರಕ್ಕೆ ಒಳಗಾಗಿ ಕೋರ್ಟಿಗೆ ಹಾಕಿದರು. ಇದೇ ಸಂದರ್ಭದಲ್ಲಿ ಬಾಬಾ ಸಾಹೇಬರು ನೆರೆದಿದ್ದ ಮಹಿಳೆಯರನ್ನು ಕುರಿತು ಸ್ವಚ್ಛತೆಯ ಬಗ್ಗೆ ಹಾಗೂ ಧರಿಸುವ ಬಟ್ಟೆಯ ಬಗ್ಗೆ ತಿಳಿ ಹೇಳಿದರು. ನಮಗೆ ಉಪವಾಸವಿದ್ದರೂ ಕೊಳತನದಿಂದ ಇರಬಾರದು. ಇನ್ನು ಮುಂದೆ ನೀವು ತುಂಡು ಬಟ್ಟೆ ಧರಿಸಬಾರದು, ಸರ್ವಾಣಿಯ ಹೆಂಗಸರಂತೆ ಸೀರೆ ಧರಿಸಬೇಕು ಎಂದು ಪ್ರೋತ್ಸಾಹಿಸಿದರು. ಈ ನಿಟ್ಟಿನಲ್ಲಿ ಮಹಾಸತ್ಯಾಗ್ರಹ ಭಾರತದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿಯಿತು. ನಂತರದಲ್ಲಿ ಅಂಬೇಡ್ಕರ್ ಯಾವ ರೀತಿ ಹೋರಾಟದ ಹಾದಿ ಹಿಡಿದರು ಎಂಬುದು ತಿಳಿದಿದೆ ಎಂದರು. ಒಂದು ಸಂಘಟನೆ ಮಾಡುವಾಗ 10ರಲ್ಲಿ 11 ಆಗಬಹುದು. ಅಂಬೇಡ್ಕರ್ ಗಳಿಸಿದ ಭಾರಿ ಸಂಪತ್ತು ಎಂದರೆ ಜ್ಞಾನದ ಸಂಪತ್ತಿನ ದಿಕ್ಸೂಚಿ ಇದೆ. ಶಿಸ್ತಿನ ನೆಲೆಯಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಹಕ್ಕುಗಳನ್ನು ನೀಡಿದ್ದಾರೆ ಎಂದು ಹೇಳಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಈರೇಶ್ ಹಿರಿಹಳ್ಳಿ ಮಾತನಾಡಿ, ಬಾಬಾ ಸಾಹೇಬರು ಕೆರೆಯ ನೀರನ್ನು ಮುಟ್ಟಿ ಇಲ್ಲಿಗೆ 98 ವರ್ಷಗಳಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸ್ವಚ್ಛತೆ ಮಾಡುವವರು ನೀರನ್ನು ಮುಟ್ಟುವಾಗೆ ಇರಲಿಲ್ಲ. ಚಳವಳಿ ಇಲ್ಲ ಎಂದರೆ ಕಷ್ಟವಾಗುತ್ತದೆ. ಅಂಬೇಡ್ಕರ್ ಹೋರಾಟಕ್ಕೆ ಶಕ್ತಿ ತುಂಬುವ ಕೆಲಸಕ್ಕೆ ಮುಂದಾದರೆ ಆದರ್ಶವನ್ನು ಪಾಲಿಸಬೇಕಾಗುತ್ತದೆ ಎಂದು ಕಿವಿಮಾತು ಹೇಳಿದರು. ಬಾಬಾ ಸಾಹೇಬರಿಗೆ ಈ ವಿಚಾರದಲ್ಲಿ ಒಂದು ಸ್ಪಷ್ಟತೆ ಇತ್ತು. ಸರ್ವರ್ಣೀಯರು ಬಳಸುವ ಈ ಅಶುದ್ಧ ನೀರನ್ನು ಅಸ್ಪೃಶ್ಯರು ಕುಡಿದರೆ ಪಾವನ ಆಗುತ್ತಾರೆ ಎಂದೇನೂ ಭಾವಿಸಿರಲಿಲ್ಲ. ಆದರೆ ಸಾರ್ವಜನಿಕ ಸಂಪನ್ಮೂಲಗಳನ್ನು ಎಲ್ಲರೂ ಬಳಸುವ ಹಕ್ಕು ಉಳ್ಳವರು ಎನ್ನುವುದನ್ನು ಪ್ರತಿಪಾದಿಸುವುದೇ ಮುಖ್ಯವಾಗಿತ್ತು. ದಯಮಾಡಿ ಈ ಚಳುವಳಿ ಉಳಿಸಬೇಕಾಗುತ್ತದೆ. ಇಲ್ಲವಾದರೆ ಹಿಂದುತ್ವದ ಹೆಸರಿನಲ್ಲಿ ಮನುವಾದಿಗಳು ನಮ್ಮನ್ನು ಚೌಕಾಬಾರ ಆಡುತ್ತಾರೆ ಎಂದು ಎಚ್ಚರಿಸಿದರು. ಮುಂದಾದರೂ ಒಗ್ಗಟ್ಟಿನಿಂದ ಚಳುವಳಿಯನ್ನು ಗಟ್ಟಿಗೊಳಿಸಬೇಕು. ಹಾಸನ ಜಿಲ್ಲೆಯಲ್ಲಿ ಒಂದು ಮಾದರಿಯ ಚಳುವಳಿ ಕಟ್ಟೋಣ ಎಂದು ಕರೆ ನೀಡಿದರು.
ಅವಮಾನ ಮಾಡಿದ್ದು ಉಂಟು. ಇದು ಚೌಡನಕೆರೆ ನೀರನ್ನ ಮುಟ್ಟಿದ್ದಕ್ಕೆ ಆದಂತ ಬಹಳ ದೊಡ್ಡ ಆಘಾತ. ಈ ಕೆರೆಯನ್ನು ಮುಟ್ಟೆ ಆಯ್ತಲ್ಲ, ಮುಟ್ಟಿದ ಮೇಲೂ ಸುಮ್ಮನಿರಲಿಲ್ಲ. ಮಹಟ್ ಕೆರೆಯ ಮಹಟ್ ನಗರದ ನಗರಸಭೆ ಅಧಿಕೃತವಾಗಿ ನೀರು ಮುಟ್ಟಬಹುದು ಅಂತ ಹೇಳಿ ಮತ್ತೆ ಸವರ್ಣೀಯರ ಕುತಂತ್ರಕ್ಕೆ ಬಲಿಯಾಗಿ ಕೋರ್ಟಿಗೆ ಹಾಕಿದರು. ನೀರು ಮುಟ್ಟಿದ ತಪ್ಪು ಅದು.
ನಾವೆಲ್ಲ ವೃತ್ತಿಲಿ ಇದ್ದಂತರ್ಗು ಈಗ ನಾವು ನಿವೃತ್ತಿಯಾಗಿ ಬಂದಿದ್ದೀವಿ. ನಾವು ಬರ್ಲಾಕ ಪಾಪ ಎಷ್ಟೋ ಜನ ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ದಯಮಾಡಿ ಚಳುವಳಿಯನ್ನು ಉಳಿಸ್ಬೇಕಾಗುತ್ತೆ. ಈ ಜಿಲ್ಲೆಯ ಹೆಮ್ಮೆಯ ಹೋರಾಟಗಾರರ ತ್ಯಾಗ ನೆರಳಲ್ಲಿ ಬದುಕ್ತಾ ಇದ್ದೀವಿ ನಾವು. ಅಂಬೇಡ್ಕರ್ ನೆರಳಲ್ಲಿ ಬದುಕ್ತಾ ಇದ್ದೀವಿ. ಬುದ್ಧನ ಆದರ್ಶಗಳನ್ನು ಪಾಲಿಸಬೇಕಾಗುತ್ತೆ. ಇವೆಲ್ಲ ಆಶಯಗಳನ್ನು ಇಟ್ಕೊಂಡು ನಾವು ಇನ್ನೂ ಕೂಡ ಬದಲಾಗಲಿಲ್ಲ ಅಂತ ಹೇಳಿದ್ರೆ ಹಿಂದುತ್ವದ ಹೆಸರಿನಲ್ಲಿ ಮನುವಾದಿಗಳು ನಮ್ಮನ್ನು ಚೌಕಬಾರ ಆಡ್ತಾರೆ. ದಯಮಾಡಿ ಯೋಚನೆ ಮಾಡಿ. ಇನ್ನು ಮುಂದಾದ್ರೂ ಕೂಡ ನಾವು ಚಳುವಳಿಯನ್ನು ಗಟ್ಟಿಗೊಳಿಸಬೇಕು. ಹಾಸನ ಜಿಲ್ಲೆಯಲ್ಲಿ ಒಳ್ಳೆ ಮಾದರಿಯಾದ ಚಳುವಳಿ ಕಟ್ಟೋಣ ಅಂತ ಹೇಳ್ತಾ ಇಲ್ಲಿ ನಾನೇ ಮಾತಾಡ.
ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್ ಕಾರ್ಯಕ್ರಮ ಉದ್ಘಾಟಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕೃಷ್ಣ ದುಮ್ಮಿ, ರಾಜ್ಯ ಸಂಘಟನಾ ಸಂಚಾಲಕಿ ಸುಮಾ ದುದ್ದ, ವಿಭಾಗೀಯ ಖಜಾಂಚಿ ಧರ್ಮೇಶ್ ಕುಪ್ಪೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮೇಲ್ರಾಜು ಕಲ್ಲಳ್ಳಿ, ಮಂಜು ಎಸಲೂರು, ಯೋಗೇಶ್ ದುದ್ದ, ವೆಂಕಟೇಶ್ ಮೂರ್ತಿ, ಪ್ರದೀಪ್ ಇಬ್ಬಡಿ, ರತ್ನ ಬೈಲಹಳ್ಳಿ, ಯೋಗೇಶ್ ಉಚ್ಚಂಗಿ, ಯೋಗೇಶ್ ಕಣಕಟ್ಟೆ, ಜಿಲ್ಲಾ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾದ ಕೆಬಿ ವೀರಭದ್ರ, ಜಲೇಂದ್ರ ಸೋಮಶೇಖರ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.